ವರೆಗೂ ಹೋರಾಟ. ಅಯ್ಯಯ್ಯೋ.
ಅವ್ರು ಈಗಾಗಲೇ ಗೊತ್ತಾಗಿ ಈಗಾಗಲೇ ಮತ್ತೆ ಒಂಥರ ಗೋಸುಂಬೆ ತರ ತಿರುಚಬಾರ್ದು. ನಾವು ರಿಪೇರಿ ಕೊಟ್ಟಿದ್ವಿ, ನನಗೆ ಗೊತ್ತಿರಲಿಲ್ಲ, ಅದು ವೈದ್ಯಾಧಿಕಾರಿ ಮಾತ್ರ ಗೊತ್ತಿತ್ತು, ಅವ್ರು ತಗೊಂಡು ಹೋದ್ರು ಅಂತ. ಇದೆಲ್ಲ ತಿರುಚುವ ಕೆಲಸವನ್ನ ಮಾಡದೆ ನಿಜವಾದ ಕಳ್ಳ ಯಾರಿದ್ದಾನೆ ಅವನನ್ನ ಬಂಧಿಸ್ಬೇಕು. ಮತ್ತೆ ಅವನು ಇದು ಒಂದೇ ಕಳ್ಳತನ ಮಾಡಿರ್ಲಿಕ್ಕಿಲ್ಲ, ಬೇರೆ ಬೇರೆ ಕಡೆ ಕಳ್ಳತನ ಮಾಡಿರ್ತಾನ, ಅವನು ತಪ್ಪಿಸ್ಕೊಂಡಿದ್ದಾನೆ. ಈಗ ಅವನನ್ನ ಆ ಮಾಲ್ ಸಮೇತ ಹಿಡಿಬೇಕು, ಅದು ಮೇಲ್ ಹಂತದಲ್ಲಿ ಅದು ವಿಚಾರಣೆ ಆಗ್ಬೇಕು. ಅಲ್ಲಿವರೆಗೂ ನಮ್ಮ ಪಕ್ಷ ಬಿಡೋದಿಲ್ಲ, ಮತ್ತೆ ಹೋರಾಟವನ್ನು ಮಾಡೇ ಮಾಡ್ತೀವಿ ಅಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ.
ಬಹುಶಃ ಸಾಗರದಲ್ಲಿ ಈ ಒಂದು ಘಟನೆಯನ್ನ ನೋಡಿದವಾಗ ಇದು ಸಾಗರವಾಗಿ ಉಳಿದಿದೆಯೋ ಅಥವಾ ಯಕ್ಷಿಣಿ ರಾಜ್ಯವಾಗಿದೆ ಹೇಳ್ತಕ್ಕಂಥ ಒಂದು ಡೌಟ್ ಬರ್ತಾ ಇದೆ ರಫೀಕ್ ಅವರೇ. ಯಾಕೆ ಅಂತ ಅಂದ್ರೆ ಇಂತಹ ದೊಡ್ಡ ಒಂದು ವಸ್ತು ನಿರಾಯಾಸವಾಗಿ ಕಳ್ತನ ಆಗಿದೆ ಅಂತ ಅಂದ್ರೆ ಬಹುಶಃ ಇದು ನಂಬಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಯಾವುದೋ ಯಕ್ಷಿಣಿನೋ ಜಾದನೋ ಮಾಡಿರ್ಬೇಕೇ ವಿನಃ ಯಾರಿಗೋ ಗೊತ್ತಿಲ್ಲದೆ ಕಳ್ತನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಸಾಗರದ ವಿಪರ್ಯಾಸ ಈ ಸಾಗರಕ್ಕೆ ಕಳೆದ ಒಂದು ಎರಡೂವರೆ ವರ್ಷಗಳಿಂದ ಒಂದು ರೀತಿಯ ಗ್ರಹಣ ಹಿಡಿದು ಬಿಟ್ಟಿದೆ. ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಸಾಗರ ಹಿಂದೆ ಹೋಗ್ತಾ ಇದೆ, ಹಿಂದೆ ಹೋಗ್ತಾ ಇದೆ. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಸರ್ಕಾರಿ ಆಸ್ಪತ್ರೆ ವ್ಯವಸ್ಥೆಗೆ ನಾನು ಬಂದ್ರೆ ಮಾತಾಡೋದಾದ್ರೆ, ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾನ್ಯ ಹಾಲಪ್ಪನವರು ಶಾಸಕರಾಗಿ ಬಂದ ಸಂದರ್ಭದಲ್ಲಿ ಎರಡು ಜನರೇಟರ್ಗಳಿದ್ದು, ಎರಡು ಜನರೇಟರ್ಗಳಿದ್ದು ಒಂದು ಸರ್ಕಾರಿ ಪ್ರಮುಖ ಆಸ್ಪತ್ರೆಗೆ ಸಪ್ಲೈ ಆಗ್ತಾ ಇತ್ತು, ಇನ್ನೊಂದು ದೋಬಿಗಳಿಗೆ ಅಂದ್ರೆ ಬಟ್ಟೆಯನ್ನು ಒಗೆಯತಕ್ಕಂಥ ವ್ಯವಸ್ಥೆಗೆ ಬಳಕೆ ಆಗ್ತಾ ಇತ್ತು. ಹಾಲಪ್ಪನವರು ಬಂದವಾಗ ಒಂದಷ್ಟು ಯೋಚನೆ ಮಾಡಿದ್ವಿ, ಸಾಕಾಗದಲ್ಲ ಅಂತ ಹೇಳಿದ್ರೆ ಹೇಳಿ ಇನ್ನೊಂದು ಜನರೇಟರ್ ಅನ್ನ ನಮ್ಮ ತಾಯಿ ಮತ್ತು ಮಗು ಆಸ್ಪತ್ರೆಗೆ ಒಂದು ಜನರೇಟರ್ ಅನ್ನ ಸ್ಯಾಂಕ್ಷನ್ ಮಾಡಿಸಿದ್ರು, ಅದು ಬಂತಲ್ಲಿಗೆ. ಅದರ ನಂತರದಲ್ಲಿ ಕರೋನಾ ಬಂತು. ಕರೋನಾ ಸಂದರ್ಭದಲ್ಲಿ ಮತ್ತೆ ಇನ್ನೊಂದು ಜನರೇಟರ್ ಅನ್ನ ನಮ್ಮ ಹಾಸ್ಪಿಟ್ಲಿಗೆ ಅವರು ಮಂಜೂರು ಮಾಡಿಸಿ ತಂದರು. ಅದರ ನಂತರ ಕರೋನಾ ಸಂದರ್ಭದಲ್ಲಿ ಆಕ್ಸಿಜನ್ ಪ್ಲಾಂಟ್ ಅಲ್ಲಿ ನಿರ್ಮಾಣ ಮಾಡಿದ್ವಿ, ನೋಡಿ ನೋಡಿದ್ವಿ ನಾವೆಲ್ಲ ನೋಡಿದೀವಿ. ಆಕ್ಸಿಜನ್ ಪ್ಲಾಂಟ್ಗೆ ಇನ್ನೊಂದು ಜನರೇಟರ್ ಬೇಕಾಗತ್ತೆ ಅಂತ ಹೇಳಿ ನಮ್ಮ ಆ ಸಂದರ್ಭದಲ್ಲಿ ಇದು ಏನು ಆಸ್ಪತ್ರೆ ಕಮಿಟಿಯವರು ಇಲ್ಲ ಇದ್ದಾರೆ, ಸತೀಶ್ ಮಗೂರು, ಕೃಷ್ಣ ಶೆಟ್ಟಿ ಎಲ್ಲ ಇಲ್ಲ ಇದ್ದಾರೆ. ಮತ್ತೊಂದು ಜನರೇಟರ್ ಸ್ಯಾಂಕ್ಷನ್ ಮಾಡಿಸಿದ್ರು, ಅಲ್ಲಿಗೆ ಐದು ಜನರೇಟರ್ ಆಯ್ತು. ಇನ್ ಇನ್ನೊಂದು I C ಯುಗೆ I C ಯುಗೆ ಮತ್ತೊಂದು ಜನರೇಟರ್ ಅವಶ್ಯಕತೆ ಆಯ್ತು. I C U ಅನ್ನ ಯಾವಾಗಲೂ ಇರಲಿಲ್ಲ, ಹಾಲಪ್ಪನವ್ರ ನಿರ್ಮಾಣ ಮಾಡಿದ್ರು, ಅದಕ್ಕೊಂದು ಜನರೇಟರ್ ಅನ್ನ ಮಂಜೂರಿ ಮಾಡಿಸಿ ತಂದ್ರು. ಅಂದ್ರೆ ಒಟ್ಟು ಎಷ್ಟಾಯ್ತು ಜನರೇಟರ್? ಆರು ಜನರೇಟರ್ಗಳು ಇವತ್ತು ಸಾಗರದ ಸರ್ಕಾರಿ ಆಸ್ಪತ್ರೆಗೆ ಮಾನ್ಯ ಹಾಲಪ್ಪನವರು ಒದಗಿಸಿಕೊಟ್ಟಿದ್ರು. ಹೋಗ್ಲಿ, ಆ ಇರ್ತಕ್ಕಂಥ ಜನರೇಟರ್ನ ವ್ಯವಸ್ಥಿತವಾಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರು ಸಾಕಾಗಿತ್ತು ಈಗ ಬಂದಿರತಕ್ಕಂಥ ಶಾಸಕರ ನೇತೃತ್ವ. ಅದು ದೊಡ್ಡ ವಿಪರ್ಯಾಸ. ಒಂದು ಜನರೇಟರ್ ಕಳದಾಗಿರೋದಲ್ಲ, ಮೂರು ಜನರೇಟರ್ಗಳು ಕಳವಾಗಿದೆ. ಎಷ್ಟು? ಮೂರು ಜನರೇಟರ್ಗಳು ಕಳವಾಗಿದೆ. ಈಗ ಸಾಗರ ಸರ್ಕಾರಿ ಆಸ್ಪತ್ರೆ ಇರ್ತಕ್ಕಂಥದ್ದು ಕೇವಲ ಮೂರು ಜನರೇಟರ್ ಮಾತ್ರ. ಆರಲ್ಲಿ ಕೇವಲ ಮೂರು ಜನರೇಟರ್ ಇದೆ. ಅಂದ್ರೆ ಮೂರು ಜನರೇಟರ್ಗಳ ಕಳ್ಳತನ ಸಾಗರದ ಆಸ್ಪತ್ರೆಯಲ್ಲಿ ಆಗಿದೆ. ಇದ್ರ ಜವಾಬ್ದಾರಿ ಯಾರಿದ್ದು? ಮಾನ್ಯ ಉಪವಿಭಾಗಾಧಿಕಾರಿಗಳು ಇಲ್ಲೇ ಇದ್ದಾರೆ. ಅವರ ಅವರ ಅಧ್ಯಕ್ಷತೆಯಲ್ಲಿ ಇರ್ತಕ್ಕಂಥ ಒಂದು ಸಮಿತಿ, ಮಾನ್ಯ ಶಾಸಕರ ಮೇಲುಸ್ತುವಾರಿ ಇರ್ತಕ್ಕಂಥ ಸಮಿತಿ, ಮಾತೆತ್ತರು ನಾವು ಆಸ್ಪತ್ರೆ ಸಮಿತಿ ಸದಸ್ಯರು ಅಂತ ಏನ್ ಪುಂಖಾನುಪುಂಖವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೆಯೋದನ್ನ ನೋಡಿದ್ದೀವಿ. ಎಲ್ಲೋದ್ರು ಇವತ್ತು ಅವರೆಲ್ಲ? ಕೇಳ್ಬೇಕಲ್ಲ ಈ ಪ್ರಶ್ನೆನ ನಾವು. ಬಹುಶಃ ಇವತ್ತು ಇಡೀ ಸಾಗರದಲ್ಲಿ ಇಡೀ ಸಾಗರದಲ್ಲಿ ಈ ಸರ್ಕಾರಿ ಆಸ್ಪತ್ರೆ ವ್ಯವಸ್ಥೆ ಕೊಲ್ಯಾಪ್ಸ್ ಆಗ್ತಾ ಇದೆ, ಕೊಲ್ಯಾಪ್ಸ್ ಆಗ್ತಾ ಇದೆ. ಮಾನ್ಯ ಹಾಲಪ್ಪನವರು ಶಾಸಕರ ಸಂದರ್ಭದಲ್ಲಿ ಮೂವತ್ತೊಂದು ಡಾಕ್ಟರ್ಸ್ಗಳು, ನುರಿತ ವೈದ್ಯರು ಮೂವತ್ತೊಂದು ವೈದ್ಯರಿದ್ರು. ಇವತ್ತು ಆ ವೈದ್ಯರ ಸಂಖ್ಯೆ ಎಷ್ಟಕ್ಕೆ ಬಂದಿದೆ? ಹದಿನಾರಕ್ಕೆ ಬಂದಿದೆ. ಅರ್ಧಕ್ಕರ್ಧ ವೈದ್ಯರೇ ಇಲ್ಲ. ಕೇವಲ ಶೋ ಬೇಡ. ಇವತ್ತು ಸಾಗರ ಜನ ಕೇಳ್ತಾ ಇರ್ತಕ್ಕಂಥ ಎರಡೂವರೆ ವರ್ಷ ಆಗಿದೆ ಸ್ವಾಮಿ, ಎರಡೂವರೆ ವರ್ಷ ಆಗಿದೆ. ಎರಡೂವರೆ ವರ್ಷದಲ್ಲಿ ಇದೇ ಆಸ್ಪತ್ರೆಗೆ ಎಪ್ಪತ್ತು ಕೋಟಿ ರೂಪಾಯಿ ತಂದಿದ್ದೀನಿ ಅಂತ ಅವರು ಹೇಳಿದ್ರು. ನಮ್ಮ ಹತ್ರ ರೆಕಾರ್ಡ್ಸ್ ಇದೆ. ಒಂದೇ ಒಂದು ರೂಪಾಯಿ ಬಂದಿಲ್ಲ ಆಸ್ಪತ್ರೆಗೆ. ನಾವು ನೋಡಿದೀವಿ, ತೆಗ್ಸಿದೀವಿ, ಕೇಳಿದೀವಿ, ಪ್ರಸ್ತಾವನೆ ಕಳಿಸಿದೀವಿ ಅಂತ ಹೇಳಿದಾರೆ. ಬಿಟ್ರೆ ಒಂದೇ ಒಂದು ರೂಪಾಯಿ ಸಾಗರಕ್ಕೆ ಬಂದಿಲ್ಲ. ಹಾಗಾಗಿ ಕೇವಲ ಹೇಳಿಕೆಗಳಿಗೆ ಹಾಲಪ್ಪ ತಂದಿರ್ತಕ್ಕಂಥ ಅನುದಾನಕ್ಕೆ ಶಂಕುಸ್ಥಾಪನೆ ಮಾಡೋದ್ರ ಬದಲಿಗೆ ಈ ರೀತಿಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಜ್ವಲಂತ ಸಮಸ್ಯೆಗಳ ಬಗ್ಗೆ ಅವರು ಗಮನವನ್ನು ಕೊಡಬೇಕು, ದ್ವೇಷ ರಾಜಕಾರಣವನ್ನು ಬಿಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಉಳಿದಿರ್ತಕ್ಕಂಥ ಎರಡೂವರೆ ವರ್ಷಗಳ ಅವಧಿಯಲ್ಲಿ ಒಳ್ಳೆ ರೀತಿಯ ಆಡಳಿತವನ್ನು ಕೊಟ್ರೆ ಸಾಗರದ ಜನ ಖುಷಿಯಲ್ಲಿರ್ತಾರೆ. ಇಲ್ಲದೆ ಇದ್ರೆ ಈಗಾಗಲೇ ಸಾಗರದ ಜನಕ್ಕೆ ಭ್ರಮ ನಿರಸನ ಆಗಿದೆ. ಸಾಗರದ ಜನ ಇದನ್ನ ಉಗ್ರವಾದ ರೀತಿಯಲ್ಲಿ ಪ್ರತಿಭಟಿಸ್ತಾರೆ ಅಂತಕ್ಕಂಥ ಮಾತನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ, ತುರ್ತಾಗಿ ಬೆಳಗ್ಗೆ ನಾವು ಹನ್ನೆರಡು ಒಂದು ಒಂದು ಗಂಟೆ ನಾವು ಈ ಒಂದು ಕಾರ್ಯಕ್ರಮವನ್ನ ನಿಗದಿ ಮಾಡಿದ್ರು ಕೂಡ ಇಷ್ಟೊಂದು ಕಾರ್ಯಕರ್ತರು ಇದಕ್ಕೆ ಒಂದು ವಿರುದ್ಧವಾಗಿ ತಾವೆಲ್ಲರೂ ಕೂಡ ಭಾಗವಹಿಸ್ತೀರಿ. ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ವಂದನೆ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.
ಸಾಗರ ಉಪವಿಭಾಗದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಜನರೇಟರ್ ಕಳ್ಳತನವಾಗಿದ್ದು, ಹಾಗೆಯೇ ಈ ಹಿಂದೆಯೂ ಕೂಡ ಜನರೇಟರ್ ಮತ್ತು ಇನ್ನಿತರ ವಸ್ತುಗಳು ಕಳ್ಳತನವಾಗಿರುವ ಕುರಿತು ಆಪಾದನೆಗಳಿರುತ್ತವೆ. ಇದು ಆಡಳಿತ ವರ್ಗದ ನಿರ್ಲಕ್ಷ್ಯ ಧೋರಣೆಯನ್ನು ಹಾಗೂ ಬೇಜವಾಬ್ದಾರಿತನವನ್ನು ತೋರಿಸುತ್ತದೆ ಮತ್ತು ಸ್ಥಳೀಯ ಶಾಸಕರ ಆಡಳಿತ ವೈಫಲ್ಯಕ್ಕೆ ಇದೊಂದು ಕೈಗನ್ನಡಿಯಾಗಿದೆ. ಈ ಘಟನೆಯನ್ನು ಸೂಕ್ತವಾಗಿ ತನಿಖೆ ನಡೆಸಿ ಕೃತ್ಯ ಎಸಗಿದವರನ್ನು ಕೂಡಲೇ ಬಂಧಿಸಿ ಕಠಿಣ ಕಾನೂನು ಕ್ರಮ ಜರುಗಿಸುವಂತೆ ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇವೆ.